ನಾವೆಲ್ಲ ಇವತ್ತು ಏತಕ್ಕಾಗಿ ಇವತ್ತು ಈ ಸತ್ಯಾಗ್ರಹದಲ್ಲಿ ಹೋಗಿದ್ದೀವಿ ಅಂದ್ರೆ, ಇವತ್ತು ರೈತ ಕುಲಕ್ಕೆ ರೈತರಿಗೆ ಅನ್ಯಾಯವಾಗಿದೆ. ರೈತ ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾನೆ, ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾನೆ. ಅದಕ್ಕಾಗಿ ವಿಶೇಷವಾಗಿ ಅವನಿಗೆ ನ್ಯಾಯ ಕೊಡಬೇಕು ಎಂಬ ಉದ್ದೇಶದಿಂದ ಇವತ್ತು ಆರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಬಂದಿದೆ. ಬಹುಶಃ ಇದು ಅತಿವೃಷ್ಟಿ ಯಾವತ್ತೂ ಆಗಿಲ್ಲ, ಅನೇಕ ಸರಿ ಆಗಿದೆ. ಇದಕ್ಕೆ ತಾನು ಹೇಳಿದ್ರಲ್ಲ, ಮಡು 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 ಮಡವಾಳಪ್ಪ ಗೌಡ್ರು ಮಡುಗೌಡ್ರು ಎರಡು ಸಾವಿರ ಒಂಬತ್ತರಲ್ಲಿ ಆಯಿತು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಆಯಿತು, ಎರಡು ಸಾವಿರ ಒಂಬತ್ತರಲ್ಲಿ ಅಂದೇ ನಮ್ಮ ಮುಖ್ಯಮಂತ್ರಿ ಯಾರಿದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು, ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಬಿದ್ದ ಮನೆಗಳಿಗೆ ಎಷ್ಟು ಕೊಟ್ಟರೆ ಗೊತ್ತಿಲ್ಲ, ಸುಮಾರು ಬಿದ್ದ ಮನೆಗಳಿಗೆ ಒಂದು ಲಕ್ಷ ರೂಪಾಯಿ ಇರ್ಬೋದು. ಅವತ್ತಿನ ಸರ್ಕಾರ, ಅವತ್ತಿನ ಬಜೆಟ್ ಎಷ್ಟಿತ್ತು? ಎರಡು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಬಜೆಟ್ ಇತ್ತು. ಇವತ್ತು ಏನಿದೆ? ನಾಲ್ಕು ಲಕ್ಷ. ಇವತ್ತು ಸರಿಯಾಗಿ ಸಮೀಕ್ಷೆ ಆಗ್ತಾ ಇಲ್ಲ. ಇವತ್ತು ನಾನು ನೋಡಿದೆ, ಇವತ್ತು ಮಾಯ ಅವರಿಂದ ಮಾಹಿತಿ ತೆಗೆದುಕೊಂಡು ಬಂದೆ. ಮಾಹಿತಿ ತೆಗೆದುಕೊಂಡು ಬಂದಾಗ ನನಗೊಂದು ಮಾಹಿತಿ ಸಿಕ್ತು. ಸಾವಿರ ಒಂದೂರ ಎಂಬತ್ತು ಹೆಕ್ಟರ್ ಒಂದೂರ ಎಂಬತ್ತಾರು ಹೆಕ್ಟರ್ ಹಾನಿಯಾಗಿದೆ ತೋರಿಸ್ತಾರೆ. ಫಿಫ್ಟಿ ಪರ್ಸೆಂಟ್ ತೋರಿಸುತ್ತಾ ಇಲ್ಲ. ರೈತ ಇವತ್ತು ಕಷ್ಟದಲ್ಲಿದ್ದಾನೆ. ಇವತ್ತು ಒಂದು ಎಕರೆ ನೋಡ್ರಿ, ಹತ್ತಿ ಬಿತ್ತಿದ ಮೇಲೆ ಅವನು ಎಷ್ಟು ಇವತ್ತು ಹತ್ತಿ ಬೀಜ ಬಿದ್ದಿದೆ, ಅದಕ್ಕೆ ಗೊಬ್ಬರ ಹಾಕಿದ್ದಾನೆ, ಅದಕ್ಕೆ ಔಷಧ ಸಿಂಪಡಣೆ ಮಾಡಿದ್ದಾನೆ. ಮಾಡಿ ಸುಮಾರು ಇವತ್ತು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ ಒಂದು ಎಕರೆ. ಇಂತಹ ಸಂದರ್ಭದಲ್ಲಿ ಹತ್ತಿ ಇವತ್ತು ನಶಿಸಿ ಹೋಗಿದೆ, ತೊಗರಿ ಹಾಳಾಗಿದೆ, ಇವತ್ತು ಉಳ್ಳಾಗಡ್ಡಿ ಹಾಳಾಗಿದೆ, ಕಬ್ಬು ಭಾಗಾಂಶ ಇವತ್ತು ಗಾಳಿಯಿಂದ ಬಿದ್ದಿದೆ, ಕೆಲವೊಂದು ಭೀಮಾನದಿ ದಂಡೆಯಲ್ಲಿ ಇವತ್ತು ಮುಳುಗಿವೆ. ಅದಕ್ಕಾಗಿ ಅದು ಸರ್ವೆ ನಮ್ದು ತಪ್ಪಿದೆ, ಮಾಹಿತಿ ತಪ್ಪಿದೆ, ಸರ್ಕಾರಕ್ಕೆ ನಿಖರವಾಗಿ ನೀವು ಮಾಹಿತಿ ಕೊಡ್ತಾ ಇಲ್ಲ. ಸುಮಾರು ಎಂಬತ್ತು ಪರ್ಸೆಂಟ್ ಇವತ್ತು ಹಾನಿ ಆಗಿದೆ. ಅತಿವೃಷ್ಟಿ ಅಂದ್ರೇನು? ಏನು ಒಂದೇ ವಿಮಾನ ದಂಡಿಗಿಟ್ಟೆ ಹಾನಿ, ವಿಮಾನದ ನೆರೆಹಾವಳಿ ಬಂದಿರಬೇಕು, ನದಿ ಪಾತ್ರದಲ್ಲಿ ಅಂತೂ ಹಾನಿಯಾಗಿರ್ಬೇಕು. ಅತಿವೃಷ್ಟಿ ಅಂದ್ರೆ ಎಲ್ಲ ಪ್ರದೇಶಗಳಲ್ಲಿ ಮಳೆ ಬಿದ್ದಿರ್ತದೆ, ಎಲ್ಲ ಜಮೀನುಗಳಲ್ಲಿ ಮಳೆ ಬಿದ್ದು ಎಲ್ಲ ರೈತರಿಗೆ ಹಾನಿ ಆಗುತ್ತೆ. ಇದು ಅತಿವೃಷ್ಟಿಯ ಪರಿಣಾಮ. ಆಲ್ಮೇಲದಲ್ಲಿ ತೊಗರಿ ಆರು ಸಾವಿರದ ಅರವತ್ತೈದು ಹೆಕ್ಟೇರ್ ತೊಗರಿ ಬಿತ್ತನೆ ಇದೆ ಆನ್ಮೇಲ್ ತಾಲೂಕಿನಲ್ಲಿ. ಹತ್ತಿ ಇಪ್ಪತ್ತೈದು ಸಾವಿರ ಹೆಕ್ಟೇರಲ್ಲಿ ಇದು ಹತ್ತಿ ಬಿತ್ತನೆ ಇದೆ ಆನ್ಮೇಲ್ ತಾಲೂಕಿನಲ್ಲಿ. ಮೆಕ್ಕೆಜೋಳ ಎರಡ್ನೂರ ಎಂಬತ್ತೈದು ಹೆಕ್ಟೇರ್.
ಇವತ್ತು ತೊಗರಿ, ಹತ್ತಿ, ಮೆಕ್ಕೆಜೋಳ ಕೂಡಿ ಮೂವತ್ತೊಂದು ಸಾವಿರ ಮುನ್ನೂರ ಐವತ್ತು ಹೆಕ್ಟರ್ ಇವತ್ತು ಆಲ್ಮೇಲ್ ತಾಲೂಕಿನಲ್ಲಿ ಬಿತ್ತನೆ ಆಗಿದೆ. ಕಬ್ಬು ಅಲ್ಲಿ ಎಷ್ಟಾಗಿದೆ ಅಂದ್ರೆ ಕಬ್ಬು ಜಾಸ್ತಿ ಇದೆ ಅಲ್ಲಿ, ಹನ್ನೆರಡು ಸಾವಿರ ಒಂಬೈನೂರು ಹೆಕ್ಟರ್ ಕಬ್ಬು ಆಲ್ಮೇಲ್ ತಾಲೂಕಿನಲ್ಲಿ ನಾಟಿಯಾಗಿದೆ. ಇದೆರಡೂ ಕೂಡಿದ್ರೆ ಎಷ್ಟಾದಂದ್ರೆ ನಲವತ್ನಾಲ್ಕು ಸಾವಿರ ಎರಡ್ನೂರ ಐವತ್ತು ಹೆಕ್ಟರ್ನಲ್ಲಿ ಕಬ್ಬು ಸಹಿತ ಹಿಡ್ಕೊಂಡು ಬಿತ್ತನೆ ಆಗಿದೆ. ಅವರು ಹಾನಿ ಎಲ್ಲಿ ತೋರಿಸ್ತಾರೆ ಅಂದ್ರೆ ಮತ್ತೆ ಇಪ್ಪತ್ನಾಲ್ಕು ಸಾವಿರ ಒಂದೂರ ಮೂವತ್ತೊಂದು ಹೆಕ್ಟರ್ ಹಾನಿ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ಬಂಧುಗಳೇ, ಫಿಫ್ಟಿ ಪರ್ಸೆಂಟ್ ತೋರ್ತಾ ಇಲ್ಲ. ಪುಣ್ಯಾತ್ಮರೇ, ನೀವು ನಿಮಗೆ ನಮ್ಮಲ್ಲಿ ನಿಮ್ಮ ಬಕ್ಕಸ್ ಖಾಲಿ ಆಗಿದೆ ಅಂತ ಹೇಳ್ರಿ. ಸರ್ಕಾರದಲ್ಲಿ ಹಣ ಇಲ್ಲ, ಬಕ್ಕಸ್ ಖಾಲಿ ಆಗಿದೆ, ಅದಕ್ಕೆ ನಿಮ್ಮ ಮೇಲೆ ಒತ್ತಡ ಇದೆ, ಕಡಿಮೆ ತೋರಿಸುತ್ತಾ ಇದ್ರಿ. ನಿಮಗೆ ಕೇಂದ್ರ ಸರ್ಕಾರ ಎಸ್ ಡಿ ಎಫ್ ಮತ್ತು N D R N D R F ನಲ್ಲಿ ಹಣ ಕೊಡ್ತದೆ. ನೀವು ನಿಖರವಾದ ಮಾಹಿತಿ ಕೊಡ್ತೀರಿ. ಎಂಬತ್ತು ಪರ್ಸೆಂಟ್ ಹಾನಿ ಇದ್ದ ಇದ್ದಂತ ಮಾಹಿತಿ ಕೊಡ್ರಿ. ಕೇಂದ್ರ ಸರ್ಕಾರ ಹಣ ಕೊಡ್ತೀರಿ, ಮಾಹಿತಿನೇ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ದೀರಾ? ಮಾಹಿತಿ ಕೊಡ್ತಾ ಇಲ್ಲ ನಿಖರವಾಗಿ. ನಿಮ್ಮಲ್ಲಿ ಹಣ ಇಲ್ಲ ಅಂತ ಹೇಳ್ಬಿಡ್ರಿ, ಕೈ ಎತ್ತಿರಿ, ನಮ್ಮ ಸರ್ಕಾರ ಖಾಲಿ ಆಗಿದೆ, ಇವತ್ತು ನಮ್ಮಲ್ಲಿ ಹಣ ಇಲ್ಲ, ಅದಕ್ಕೆ ಕೇಂದ್ರ ಸರ್ಕಾರ ಕೊಡಬಾರ್ದು ಒಂದು ಮಾತನ್ನು ಹೇಳಿ. ನಮ್ಮ ಕೇಂದ್ರ ಸಂಸದರು ಕೇಂದ್ರದ ಮೇಲೆ ಒತ್ತಡ ಹಾಕಿ ಕೇಂದ್ರದಿಂದ ಬಿಡುಗಡೆ ಮಾಡಿಸ್ತಾರ. ಇವೆಲ್ಲವನ್ನು ನೋಡಿದಾಗ ಅದ್ರ ಜೊತೆಗೆ ನೀವು ಒಂದಲ್ಲ ರೈತರಿಗೆ ಪೆಟ್ಟು ಬೀಳೋದು. ಕೇಂದ್ರ ಸರ್ಕಾರದಿಂದ ಕಡಿಮೆ ತೋರಿಸೋರು ಎನ್ ಡಿ ಎಫ್ ಮತ್ತು ಎಸ್ ಡಿ ಎಫ್ ನಲ್ಲಿ, ಎಸ್ ಡಿ ಆರ್ ಎಫ್ ನಲ್ಲಿ ಹಣ ಬರಲ್ಲ. ನೀವು ಕಡಿಮೆ ಲಾಸ್ ತೋರಿಸಿದ್ರೆ ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ. ಇನ್ಸೂರೆನ್ಸ್ ಕ್ಲೇಮ್ ಆತ್ವಾ? ಪೂರ್ಣ ಲಾಸ್ ತೋರಿಸಿದಾಗ ಇನ್ಸೂರೆನ್ಸ್ ಬರೋದು ರೈತರಿಗೆ. ಪುಣ್ಯಾತ್ಮರೇ, ನೀವು ಕೊಡೋದಲ್ಲ, ನೀವು ಕೊಡೋದಲ್ಲದೆ ಎರಡು ರೀತಿಯಿಂದ ಪೆಟ್ಟಾಗ್ತೀರಿ ರೈತರಿಗೆ. ಕೇಂದ್ರದಿಂದ ಬರೋದಂತ ಹಣ ಬರಲ್ಲ, ಇನ್ಸೂರೆನ್ಸ್ ಬರ್ತಕ್ಕಂಥ ಇನ್ಸೂರೆನ್ಸ್ ಬರಲ್ಲ. ಈ ರೀತಿಯಿಂದ ಯಾವ ನಿಖರವಾಗಿ ಮಾಹಿತಿ ಕೊಡಿ ಅಂತ ನಿಮ್ಮಲ್ಲಿ ಒತ್ತ ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ಬೆಂಬಲ ಕೊಡಬೇಕು. ಈಗಾಗಲೇ ಕಬ್ಬು ಬೆಳೆದ ಒಂದು ರೈತರಲ್ಲಿ ಕಬ್ಬು ಬೆಳೆದಂತ ರೈತರು ಇನ್ನು ದೀಪಾವಳಿ ದೀಪಾವಳಿ ಆಯ್ತು. ದೀಪಾವಳಿ ಆದ ಮೇಲೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಿಸ್ತಾರ. ಕಬ್ಬು ಸಾಗಿಸ್ಬೇಕಾದ್ರೆ ರೈತ ಅದು ಏನೋ ಗಾಡಿ ಲೋಡ್ ಮಾಡಿ ಕಳ್ಸಾನ. ಬಂದು ಎಲ್ಲೇ ಮನ್ನಾಪುರದಲ್ಲಿ ಬ್ಯಾಕ್ವರ್ಡ್ ಇದಕ್ಕೆ ತೆಗ್ಗಿ ಬಂದು ಬಿದ್ದು ಹೋಯ್ತು. ಬಂದು ಬಿದ್ದು ಟ್ರ್ಯಾಕ್ಟರ್ ಪಲ್ಟಿ ಆದಾಗ ಮತ್ತೆ ಅದಕ್ಕೆ ಎರಡು ಸಾವಿರ ಅವ್ನು ಭರ್ತಿ ಮಾಡ್ಲಿಕ್ಕೆ ಎರಡು ಸಾವಿರ ಕೊಡ್ಬೇಕು. ಆರು ಸಾವಿರ ಹಾ ನೋಡ್ರಿ, ನಮ್ಮ ರೈತರು ಹೇಳ್ತಾರೆ ನಿಜವಾದ ಅನುಭವ ಅದು. ಆರು ಸಾವಿರ ತುಂಬಬೇಕು, ಒಂದು ಮತ್ತೆ ಟ್ರ್ಯಾಕ್ಟರ್ ತುಂಬಬೇಕಾದ್ರೆ ಆರು ಸಾವಿರ ಕೊಡ್ಬೇಕು. ಅದಕ್ಕೆ ಪುಣ್ಯಾತ್ಮರೇ ತೆಗ್ದು ಮುಚ್ಚ್ರಿ, ಆದಷ್ಟು ತೆಗ್ದು ಮುಚ್ಚುವಂತ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ರಿ. ನಿಮ್ಗೆ ಧನ್ಯವಾದಗಳು ಹೇಳ್ತೀವಿ. ರೋಡ್ ಅಂತ ಮಾಡಿದ್ರೆ ಮನೆ ಆಗಲ್ಲ, ಬರೀ ಗುಂಡಿ ಮುಚ್ಚಿ ಪುಣ್ಯಾತ್ಮರೇ, ಗುಂಡಿ ಮುಚ್ಚುವಂತ ಕೆಲಸ ಮಾಡ್ರಿ. ದಯವಿಟ್ಟು ಹೇಳ್ತೀವಿ, ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಿಮ್ಗೆಲ್ಲ ಇವತ್ತು ಕಣ್ಣು ತೆರೀರಿ, ಕಿವಿ ತೆರೀರಿ, ಸರ್ಕಾರಕ್ಕೆ ನೋಡಿ ನೋಡ್ಲಿ. ನೀವೆಲ್ಲ ಇಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ಹೇಳಿದ್ರು ನಮ್ಮ ಮರುಗೋರು ಅವರೆಲ್ಲ ಇವತ್ತು ಮುಖ್ಯಮಂತ್ರಿ ಔತಣ ಕೂಟ ಏರ್ಪಡಿಸಿದಾರೆ. ಉತ್ತರ ಕರ್ನಾಟಕದಲ್ಲ ಇದೇ ಮಹಾರಾಷ್ಟ್ರ ಕೋರಿ ನೆರೆ ಮಹಾರಾಷ್ಟ್ರ ಮೂವತ್ತೊಂದು ಸಾವಿರದ ಚಿಲ್ಲರೆ ಇವತ್ತು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅತಿವೃಷ್ಟಿ ಮೂವತ್ತೊಂದು ಸಾವಿರ ಕೋಟಿ ಇವತ್ತು ಘೋಷಣೆ ಮಾಡ್ತಾರೆ. ಕಲಬುರಗಿಯಲ್ಲಿ ಮುಖ್ಯಮಂತ್ರಿಗಳು ಎರಡು ಸಾವಿರ ಕೋಟಿ ಅಂತ ಘೋಷಣೆ ಮಾಡ್ತಾರೆ. ಮಹಾರಾಷ್ಟ್ರ ಸರ್ಕಾರ ಕೊಡ್ತದೆ, ನಿಮಗೆ ಯಾವಾಗ ದಾರಿ? ಬಹುಶಃ ನೀವೆಲ್ಲ ಇವತ್ತು ನಮ್ಮ ರೈತರು ಇವತ್ತು ಇವತ್ತು ನೀವೆಲ್ಲ ಗ್ಯಾರಂಟಿ ಗ್ಯಾರಂಟಿಗಳಿಂದ ಇರ್ಬೋದು, ಅನೇಕರು ಯಾರೋ ತಪ್ಪಿನಿಂದ ಇರ್ಬೋದು, ನೀವು ಒಂದೂರ ಮೂವತ್ತಾರು ಸೀಟ್ಗಳು ತೆಗೆದುಕೊಂಡು ಸರ್ಕಾರ ಮಾಡಿರಿ. ರೈತರ ಕಡೆ ಹೊಳ್ಳಿ ನೋಡ್ರಿ, ನಿಮಗೆ ಸರ್ಕಾರ ಕೊಟ್ಟಿದೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ರೈತರ ಮಿತ್ರರು ರೈತರ ಜೊತೆ ಮಾತನಾಡಿ ರೈತರ ಸಂಕಷ್ಟಗಳನ್ನು ಪರಿಹರಿಸಿ. ಅದೇ ಈ ಸಂದರ್ಭದಲ್ಲಿ ನಾನು ಹೇಳಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಅನೇಕರು ಮಾತನಾಡ್ತಾರೆ. ಕಬ್ಬಿನ ಬೆಲೆ ಇರ್ಬೋದು, ಕಬ್ಬು ನಾಲ್ಕು ಸಾವಿರ ಐನೂರು ಹಾಕಿಬಿಡ್ತೀವಿ ಅಂದ್ರೆ ನಾವು ಕಬ್ಬಿಗೆ ಟ್ರಾನ್ಸ್ಪೋರ್ಟ್ ಬೇಕಾಗ್ತದೆ, ಕಟಿಂಗ್ ಚಾರ್ಜ್ ಬೇಕಾಗ್ತದೆ. ಅದಕ್ಕಾಗಿ ಕಬ್ಬಿನ ಬೆಲೆ ನಾಲ್ಕು ಸಾವಿರ ಮಾಡತ್ ಹೇಳ್ತೀವಿ, ನಾಲ್ಕು ಸಾವಿರದ ಐನೂರು ಮಾಡತ್ ಹೇಳ್ತೀವಿ ಬೆಂಬಲ ಬೆಲೆ, ಟ್ರಾನ್ಸ್ಪೋರ್ಟ್ ಮತ್ತು ಕಟಿಂಗ್ ಹಿಡ್ಕೊಂಡು ಇವೆಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ, ರೈತ ಬದುಕ್ತಾನೆ. ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ಹೆಚ್ಚು ಮಾತನಾಡದೆ ನೀವೆಲ್ಲ ರೈತ ಮಿತ್ರರು ಬಂದಿದ್ರೆ ಇವತ್ತು ಸರ್ಕಾರ ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದೆ.